ಹಾಂ.
ಮಧ್ಯೆ ಹೊತ್ಕೋತೀನಿ ಹೋಗೋದಾಗಿಲ್ಲ. ಇಲ್ಲ, ಅವು ಕಾಡಿಂದ ಬಂದಿರೋದು.
ಫಾರೆಸ್ಟು. ಏನು ಮಾಡೋದು?
ಇರು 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 ಇರು. ದೊಡ್ಡದಿದೆ, ದೊಡ್ಡದಿದೆ, ಹೋಗ್ತದೆ.
ತಡಿ, ಹೋಗ್ತಾವ್ ತಡಿ.
ಹ್ಞೂ, ದೊಡ್ಡದಿದೆ, ದೊಡ್ಡದಿದೆ,
ದೊಡ್ಡದೈತೆ ಅದು.
ದೊಡ್ಡದಿದೆ. ಮರಿ ಇದ್ದಾಗ ಹೋಗಕ್ಕೆ ಹೋಗ್ಲೇಬಾರ್ದು.
ಅಪ್ಪಂಗೆ ಕೊಡ್ರಿ, ಅಪ್ಪಂಗೆ ಕೊಡ್ರಿ.
ಹಾಂ.
ಅಪ್ಪ ಫೋನ್ ಇದೆಯಾ?
ಹಾಂ.
ಮಧ್ಯೆ ಹೊತ್ಕೋತೀನಿ ಹೋಗೋದಾಗಿಲ್ಲ.
ಆ ಕಡೆ ನಿಂತು ಬತ್ ಬತ್ ಇಲ್ಲ.
ಆ ಕಡೆಯಿಂದ ಬಂದ
ಇಲ್ಲ.
ಟೂ ವೀಲರು.
ಬೈಕು.
ಹ್ಞೂ ಹ್ಞೂ.
ಬತ್ ಬತ್.
ಹೋಯ್ತು.
ಏನಾಗಿದೆಯಾ?
ಪಾಸ್ ಆಗ್ಬಿಡೋಣ.
ಬೇಡ ಬೇಡ ಬೇಡ. ಅದು ಮರಿ ಇದ್ದಾಗ ಇದು ಜಾಸ್ತಿ.
ಅದು ಆ ಕಡೆ ಇದೆ ದೊಡ್ಡದು.
ತಾಯಿ ಇದೆ ಅಲ್ಲಿ.
ಅಲ್ಲೇ ನಿಂತು.
ಬೆಳಕು ಬಿಡ್ತೀಯ?
ಹೋಯ್ತು ಹೋಯ್ತು ಹೋಯ್ತು.
ಹ್ಞೂ.
ಇಲ್ಲ, ಅವು ಕಾಡಿಂದ ಬಂದಿರೋದು.
ಫಾರೆಸ್ಟು. ಏನು ಮಾಡೋದು?
ಇರು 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 ಇರು. ದೊಡ್ಡದಿದೆ, ದೊಡ್ಡದಿದೆ, ಹೋಗ್ತದೆ.
ತಡಿ, ಹೋಗ್ತಾವ್ ತಡಿ.
ಹ್ಞೂ, ದೊಡ್ಡದಿದೆ, ದೊಡ್ಡದಿದೆ,
ದೊಡ್ಡದೈತೆ ಅದು.
ದೊಡ್ಡದಿದೆ. ಮರಿ ಇದ್ದಾಗ ಹೋಗಕ್ಕೆ ಹೋಗ್ಲೇಬಾರ್ದು.
ಅಪ್ಪಂಗೆ ಕೊಡ್ರಿ, ಅಪ್ಪಂಗೆ ಕೊಡ್ರಿ.
ಹಾಂ.
ಅಪ್ಪ ಫೋನ್ ಇದೆಯಾ?
ಹಾಂ.
ಮಧ್ಯೆ ಹೊತ್ಕೋತೀನಿ ಹೋಗೋದಾಗಿಲ್ಲ. ಇಲ್ಲ, ಹೋಗಿಲ್ಲ, ಸೈಡಿಗೆ ನಿಂತೈತೆ.
ಆ ಕಡೆ ನಿಂತು ಬತ್ ಬತ್ ಇಲ್ಲ.
ಇಲ್ಲ.
ಆ ಕಡೆಯಿಂದ ಬಂದ ಬೈಕು.
ಟೂ ವೀಲರು.
ಹ್ಞೂ ಹ್ಞೂ.
ಬತ್ ಬತ್.
ಹೋಯ್ತು.
ಪಾಸ್ ಆಗೋಣ, ಪಾಸ್ ಆಗ್ಬಿಡೋಣ.
ಏನಾಗಿದೆಯಾ? ಬೇಡ ಬೇಡ ಬೇಡ. ಅದು ಮರಿ ಇದ್ದಾಗ ಇದು ಜಾಸ್ತಿ.
ಅದು ಆ ಕಡೆ ಇದೆ ದೊಡ್ಡದು.
ತಾಯಿ ಇದೆ ಅಲ್ಲಿ.
ಅಲ್ಲೇ ನಿಂತು.
ಬೆಳಕು ಬಿಡ್ತೀಯ?
ಹೋಯ್ತು ಹೋಯ್ತು ಹೋಯ್ತು.
ಹ್ಞೂ.
ಹೋದ.